ಎಷ್ಟೋ ತಾಯಂದಿರು ಅವ್ರ ಕಾರ್ಯಕ್ರಮದಲ್ಲೇ ಕೇಳ್ತಾರೆ, ನಮ್ಮ ಮಗಳೇ ನಿಮಗೆ ಮದುವೆ ಆಗ್ಬೇಕಾ?
ನನ್ನ ಮಗಳನ್ನ ಹಾ ಹಾ ಯಾರಿಗುಂಟು ಯಾರಿಗಿಲ್ಲ ಆಫರ್ಗಳು.
ಅದನ್ನೆಲ್ಲ ಯೂಟ್ಯೂಬ್ದು ಒಂದು ಲಕ್ಷ ಆದಮೇಲೆ ಬಂದಿತ್ತು. ಅವಾಗ ಹೆಸರಿದ್ದಿದ್ದು ಇದು.
ಹ್ಮ್ ಹ್ಮ್.
ಬುಕ್ಸ್ ತಂದಿಕ್ಕಿರೋದೇ ಅವ್ರಿಗೋಸ್ಕರ.
ಓ, ಈ ಪುಸ್ತಕಗಳೆಲ್ಲ ಸಾರ್ವಜನಿಕರಿಗೆ, ಓದೋ ವಿದ್ಯಾರ್ಥಿಗಳಿಗೆ.
ಆ ಕಡೆ ನನ್ನ ನನ್ನ ವೈಯಕ್ತಿಕವಾದ ಆಧ್ಯಾತ್ಮಿಕ ಪುಸ್ತಕ ಇವೆಲ್ಲ.
ಓಕೆ.
ಸೊ ಊರಿನಲ್ಲಿ ಯಾರಾದರೂ ಆ ಥರ ಪುಸ್ತಕ ಕೊಂಡ್ಕೊಳ್ಳೋಕ್ಕಾಗದೇ ಇದ್ದವರು ಆಗ್ತಿದ್ನಲ್ಲ, ಅಯ್ಯೋ ನಮ್ಮದು ಒಂದು ದುಃಖ ಇದೆ, ನಾವು ಹಂಚ್ಕೊಳ್ಬೇಕು ಅಂತ ಒಂದು ಫೋನ್ಗಳು ಬರೋಕ್ಕೆ ಶುರುವಾದವು.
ಹ್ಮ್
ನಮಸ್ತೆ.
ಸರ್ ನಮಸ್ತೆ, ಕೇಳಿಸ್ತಿದ್ಯಾ?
ಓ, ಕೇಳಿಸ್ತಿದ್ಯವ್ವ? ನಿಮಗೆ ಒಂದು ಅಕ್ಷರ ಜ್ಞಾನ, ವಿಷಯ ಜ್ಞಾನ, ಲೋಕಜ್ಞಾನ ಇದ್ದರೆ ಬಂದಿರೋರ್ಗೂ ನೀವು ಧೈರ್ಯ ಹೇಳ್ಬೋದು.
ಹ್ಮ್ ಹ್ಮ್.
ನಿಮಗೇನು ಗೊತ್ತಿಲ್ಲ, ಬ್ಯಾ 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 ಅಂದರೆ ಯಪ್ಪ ಮಡ್ಗಪ್ಪ ಫೋನ ಅಂತ ಅವನೇ ಹೇಳ್ಬಿಟ್ಟು ಇಲ್ಲ ಎಸಿತೀವಿ ಇನ್ನು ಸರ್ ನಂಗೆ ಕೊಡಿ ಸರ್ ನಂಗೆ ಅದನ್ನು ತಗೊಂಬಂದು ಹಿಂದಕ್ಕೆ ಇಟ್ಕೊಂಡಿದ್ದೆ.
ಓ.
ಅದನ್ನು ತಗೊಂಡೆ.
ಹಾ.
ಅದು ಲೈಟು ಹಂಗೆ ನಮ್ಮ ಮನೇಲಿ ಈಗ ಲಕ್ಷ್ಮೀ ಪೂಜೆ ಮಾಡಿದಾಗ ಮೇಲೆ ಬಿಡ್ತಾರಲ್ಲ ಅಂತ ಸಿನಿಮಾತು.
ಹ್ಮ್ ಹ್ಮ್
ಅವಾಗೆಲ್ಲ ಕಂಪ್ಯೂಟ್ರು ಅಂತ ಇರಲಿಲ್ಲ, ಮೈಕು ಅಂತ ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಮ್ ಹ್ಮ್
ಬಹುಶಃ ಒಂದು ವೇಳೆ ನನಗೆ ಯಾರು ಹೆಣ್ಣು ಕೊಡಲ್ಲ ಅಂತ ಭಾವಿಸ್ಕೊಳ್ತೀನಿ. ಕಾರಣ ಈಗ ಬರೋ ಒಂದು ಹೆಣ್ಣು ಅದು ಯಾವಾಗ ಯಾರು ಬರ್ತಾರೋ ಗೊತ್ತಿಲ್ಲ. ಅವರಿಗೆ ತುಂಬ ಅಂದರೆ ಧರ್ಮ, ಅರ್ಥ, ಕಾಮ ಎಲ್ಲವೂ ಅವರಿಂದ.
ಹ್ಮ್
ಯೂಟ್ಯೂಬ್ ಬಗ್ಗೆ ಆ ಮಟ್ಟಿನ ತಿಳುವಳಿಕೆಯಿಂದ ಶುರು ಮಾಡಿದ್ದೇನಲ್ಲ, ಅದೇನಲ್ಲ, ಆ ಹುಚ್ಚು ಇದ್ದಾಗ
ಹ್ಮ್ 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 ಹ್ಮ್.
ಏನಾಗಲಿ ಮುಂದೆ ಸಾ.
ನೀವು ಕೂಡ ಆ ಕೆಲಸ ಮಾಡ್ತಿದ್ದೀರಿ. ಸೊ ಹಾಗಾಗಿ ನನಗೆ ಈ ವಯಸ್ಸಿಗೆ ಬಹುಶಃ ಒಂದು ವೇಳೆ ನನಗೆ ಯಾರು ಹೆಣ್ಣು ಕೊಡಲ್ಲ ಅಂತ ಭಾವಿಸ್ಕೊಳ್ತೀನಿ. ಕಾರಣ ಈಗ ಈ ವೃತ್ತಿಯ ಕುರಿತು ಜನರಿಗೆ ಅಷ್ಟೇನು ಅಂದರೆ ಗುರುವಿನ ಸ್ಥಾನ ಕೊಟ್ಟಾಗ ಹೆಣ್ಣು ಕೊಡ್ಲಿಕ್ಕೆ ಒಪ್ಲಿಕ್ಕಿಲ್ಲ, ಬೇರೆಲ್ಲ ಕೊಡ್ತಾರೆ.
ಹಾ. ಅಂದ್ರೆ ಮದ್ವೆ ಆಗೋದು ಪ್ಲಾನ್ ಇದೆ?
ಅಯ್ಯೋ ಖಂಡಿತ ಇದೆ,
ಓಕೆ. ಯಾಕೆ ಕೊಡಲ್ಲ ಅನ್ಕೊಳ್ತೀರಾ? ಖಂಡಿತ ಕೊಡ್ತಾರೆ. ಯಾಕೆ ಭಗವದ್ಗೀತೆ ಓದೋರು ಯಾರು ಮದ್ವೆ ಆಗ್ಬಾರ್ದಾ? ವೇದ ಉಪನಿಷತ್ತು ಶ್ಲೋಕ ಹೇಳ್ದವರೆಲ್ಲ ಮದ್ವೆ ಆಗ್ಬಾರ್ದಾ?
ಹಂಗೇನಿಲ್ಲ, ಸುಮ್ಮನೆ ಸುಮ್ಮನೆ ಹೇಳಿದೆ.
ಆಹಾ.
ಇದರ ಕುರಿತು ತುಂಬ ದೊಡ್ಡ ಅಭಿಮಾನ ಇಟ್ಕೊಂಡು ಎಷ್ಟೋ ತಾಯಂದಿರು ಅವ್ರ ಕಾರ್ಯಕ್ರಮದಲ್ಲೇ ಕೇಳ್ತಾರೆ, ನಮ್ಮ ಮಗಳೇ ನಿಮಗೆ ಮದುವೆ ಆಗ್ಬೇಕಾ?
ನನ್ನ ಮಗಳನ್ನ ಹಾ ಹಾ ಯಾರಿಗುಂಟು ಯಾರಿಗಿಲ್ಲ ಆಫರ್ಗಳು.
ಅದನ್ನೆಲ್ಲ ಎಂಟರ್ಟೈನ್ ಮಾಡಲಿಕ್ಕೆ ನಾನು ಹೋಗೋದೇ ಇಲ್ಲ.
ಹಾ ಹಾ ಹಾ.
ನನಗೆ ಒಂದಷ್ಟು ಅನುಭವಗಳು ಹಂಗಾಗಿದ್ದಾವೆ.
ಓಕೆ.
ಬಟ್ ನೀವು ಬರೋ ಒಂದು ಹೆಣ್ಣು ಅದು ಯಾವಾಗ ಯಾರು ಬರ್ತಾರೋ ಗೊತ್ತಿಲ್ಲ, ಅವರಿಗೆ ತುಂಬ ಅಂದರೆ ಧರ್ಮ, ಅರ್ಥ, ಕಾಮ ಎಲ್ಲವೂ ಅವರಿಂದ.
ಹ್ಮ್ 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 ಹ್ಮ್.
ಆದರೂ ಹೊರತಾಗಿ ಬೇರೆ ಏನು ನೀವಲ್ಲಿ ಪೋಸ್ಟ್ ಡಬ್ಬ ಇಟ್ಟಿದ್ದೀವಿ, ಪ ಪತ್ರದ ಡಬ್ಬ ಇಟ್ಟಿದ್ದೀವಿ, ಪತ್ರಗಳು ಬರ್ತವೆ ಅಥವಾ ಮೆಸೇಜ್ ರೂಪದಲ್ಲಿ ಬರ್ತವೆ.
ಓ ಓಕೆ. ಹಾಂ ಹಾಂ ಹಾಂ. ಹ್ಮ್
ಬಟ್ ಅದು ಓಹೋ ನನಗೆ ಬಂತಪ್ಪ ಅನ್ನೋ ಅದು ಅದು ಹಂಗೆ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆ ಮಾಡಿದ್ದಾರೆ ಅಂದ್ರೆ ಅರ್ಥ ಎಲ್ಲೋ ಆ ಹೆಣ್ಮಕ್ಳು ಕೆಡ್ತಿದ್ದಾರೆ, ಅವ್ರ ಅಪ್ಪ ಅಮ್ಮಂಗೆ ಗೊತ್ತಿಲ್ದಂಗೆ ನನಗೆ ಯಾಕೆ ಅವ್ರು ಮೆಸೇಜ್ ಮಾಡಬೇಕು, ಹಂಗೆ ಹಂಗೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಓ, ನಿಮ್ಗೆ ಆ ರೀತಿಯಾಗಿ message I love you, I like you ಅದೆಲ್ಲ ಬರುತ್ತೆ.
ಹಂಗೆ ಇರ್ತವಲ್ಲ, ಸಹಜವಾಗಿ ಇರ್ತವಲ್ಲ.
ಹುಡುಗ ತುಂಬಾ ಬುದ್ಧಿವಂತ ಅಂತಲ್ಲ?
ಬಟ್ ನಾವು ನಾವು ಅದನ್ನು ಎಂಟರ್ಟೈನ್ ಮಾಡಬಾರ್ದು.
ಓಕೆ.
ಅಥವಾ ಹಂಗೆ ನಾವು ಏನೋ ರಿಪ್ಲೈ ಮಾಡ್ಕೊಂಡು ಕೂತ್ಕೊಂಡ್ರೆ ಬಹುಶಃ ಅವರೇನೋ ಓದ್ತಾ ಇದ್ದಾರೆ, ಅವ್ರಿಗದು ಗೊಂದಲ ಆಗ್ಬೋದಲ್ವ.
ಹ್ಮ್ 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 ಹ್ಮ್. ಎಷ್ಟು ಫ್ಲೋರ್ ಮನೆ ಇದು?
ಒಂದೇ ಇದಾದ ಮೇಲೆ ನೆಕ್ಸ್ಟು ಏನಿಲ್ಲ.
ಓಕೆ. ಇಲ್ಲೇನು ಕ್ಲಾಸಸ್ ಇದೇನಾ ನಿಮ್ದು ಆಶ್ರಮ?
ಯಾ, ಇದೇ ಆಶ್ರಮ,
ಶ್ರೀನಿವಾಸ್ ಅವ್ರದ್ದು ಜ್ಞಾನಾಶ್ರಮ.
ಇದು ನಮ್ಮ ಜ್ಞಾನಾಶ್ರಮ. ಸೊ ಇಲ್ಲಿ ನಾನು ಲೈಬ್ರರಿ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಒಂದು ವಾರ್ತಾ ಇಲಾಖೆಯವರು ಕೂಡ ಒಂದಷ್ಟು ಬುಕ್ಸ್ಗಳನ್ನ ಕೊಟ್ಟರು.
ಹ್ಮ್
ಒಂದು ಒಂದು ಎರಡು ಸಾವಿರ ಬುಕ್ಸ್ ಇದಾವೆ, ಅಲ್ಲಿ ಮಡಗಿದ್ದೀವಿ.
ಹ್ಮ್
ಬಟ್ ಆಲ್ಮೋಸ್ಟ್ ಇಲ್ಲಿ ನನ್ನ ಉದ್ದೇಶ ಏನಾಗಿತ್ತು ಅಂದರೆ, ಈ ಊರಿನಲ್ಲಿ ತುಂಬ ಜನ ಏನೋ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂದ್ಕೊಂಡ್ರೆ ಬಡ ಮಕ್ಕಳಿರ್ಬೋದು.
ಹ್ಮ್ ಹ್ಮ್
ಸೊ ಒಂದಷ್ಟು ನನ್ನ ಆಧ್ಯಾತ್ಮಿಕ ಪುಸ್ತಕ, ಇನ್ನೊಂದಷ್ಟು ಈ ಕಾಂಪಿಟೇಟಿವ್ ಎಕ್ಸಾಮಿಗೆ ಬೇಕಾಗಿರೋ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಿರೋ ಪ್ರಶ್ನೆ ಸಿಗ್ತಾವಲ್ಲ, ನನಗಲ್ಲ ಅಂದರೆ ಈ ಊರಿನ ಯಾರೋ ಬಂದು ಓದೋರಿದ್ರೆ ಅಂತ ಅವ್ರಿಗೆ ಇದನ್ನು ಮಾಡಿ ಆ ಬುಕ್ಸ್ ತಂದು ಇಕ್ಕಿದ್ದೀನಿ.
ಹ್ಮ್ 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 ಬರ್ತಾರಾ ಹುಡುಗರೆಲ್ಲ ಬರ್ತಾರಾ?
ಸೊ ಕೆಲವೊಬ್ಬರು ಕೆಲವೊಬ್ಬರು ಬರ್ತಾರೆ, ಬಟ್ ಇನ್ನೂ ಕೂಡ ಅದ್ರ ಬಗ್ಗೆ ಹೆಚ್ಚು ಪ್ರಚಾರ ಮಾಡಿಲ್ಲ.
ಓಕೆ. ಹ್ಮ್ ಹ್ಮ್.
ಬುಕ್ಸ್ ತಂದು ಇಕ್ಕಿರೋದೇ ಅವ್ರಿಗೋಸ್ಕರ.
ಓ, ಈ ಪುಸ್ತಕಗಳೆಲ್ಲ ಸಾರ್ವಜನಿಕರಿಗೆ, ಓದೋ ವಿದ್ಯಾರ್ಥಿಗಳಿಗೆ.
ಆ ಕಡೆ ನನ್ನ ನನ್ನ ವೈಯಕ್ತಿಕವಾದ ಆಧ್ಯಾತ್ಮಿಕ ಪುಸ್ತಕ ಇವೆಲ್ಲ.
ಓಕೆ.
ಸೊ ಊರಿನಲ್ಲಿ ಯಾರಾದರೂ ಆ ಥರ ಪುಸ್ತಕ ಕೊಂಡ್ಕೊಳ್ಳೋಕ್ಕಾಗದೇ ಇದ್ದವರು, ಆ ಥರ ಆ ಥರದವ್ರಿಗೂ ಉಪಯೋಗ ಆಗಲಿ ಅಂತ
ಹ್ಮ್ ಹ್ಮ್ ಇಲ್ಲಿ ಬನ್ನಿ. ಹಾಂ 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 ಅಂದರೆ ಇದೆಲ್ಲ ನೀವು ಪರ್ಚೇಸ್ ಮಾಡಿರೋದಾ ಅಥವಾ?
Purchase purchase ಆ ವಾರ್ತಾ ಇಲಾಖೆಯವ್ರು ಕೊಟ್ಟಿದ್ದೆಲ್ಲ ಅಲ್ಲಿ ಮೇಲೆ ಮಡಗಿದ್ದೀವಿ.
okay, ಕೆಲವೊಂದು. ಹ್ಮ್ ಹ್ಮ್ ಹ್ಮ್
ಅವರು ಅದೇ ಕೊಟ್ಟಿರ್ತಾರೆ, ಬಟ್ ನನಗೆ ಉಪಯೋಗ ಆಗೋ ಯಾವ ಅಷ್ಟಿರಲಿಲ್ಲ. ಬಟ್ ಯಾವ ಉಪಯೋಗ ಆಗದೇ ಇರೋವು ಅಂತಲ್ಲ, ನನಗಾಗಲ್ಲ ಅಷ್ಟೇ, ಬಟ್ ಬೇರೆಯವ್ರಿಗೆ ಆಗ್ಬೋದು ಅಂತ ಅಲ್ಲಿ ಮಡಗಿದ್ದೀನಿ.
ಓಕೆ, ಓ ನೈಸ್.
ಸೊ ಅವು ನನ್ನ ಆಧ್ಯಾತ್ಮಿಕ ಪುಸ್ತಕಗಳು.
ಹ್ಮ್ ಹ್ಮ್ ಇದೆಲ್ಲ ಅವಾಗವಾಗ ಅಂದರೆ ಪುಸ್ತಕಗಳನ್ನ ಇವಾಗ ಕೊಂಡ್ಕೊಳ್ಳೋಂಥ ಕ್ರೇಜ್ ಎಲ್ಲ ಇದೆ.
ಹೌದು. ಇಲ್ಲ ಅಯ್ಯೋ, ಅದು ಬಿಟ್ಟರೆ ನಮಗೆ ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಗಾಡಿಗೆ ಪೆಟ್ರೋಲ್ ಹಾಕ್ಸ್ತೀನಿ, ಬಿಟ್ಟರೆ ಇದಕ್ಕೆ ಖರ್ಚು ಮಾಡ್ತೀನಿ, ಅದು ಬಿಟ್ಟರೆ ಬೇರೆ ಏನು ಮಾಡಲ್ಲ.
ಗಿಟಾರ್ ಎಲ್ಲ ಇಟ್ಕೊಟ್ಟು.
ಅದು ನಾನು ಮೊದಲು ಗಿಟಾರ್ ಕ್ಲಾಸ್ಗೆ ಹೋಗ್ತಿದ್ದೆ, ಮತ್ತು ಇಲ್ಲಿ ಕೀಬೋರ್ಡ್ ಮಾಡ್ಕೊಂಡು ನನ್ನ ಬಿಡುವಿನ ಸಮಯದಲ್ಲಿ ಏನು ಮಾಡ್ತೀನಿ ಅಂದರೆ ಇವೇ ಪುಸ್ತಕ ಓದೋದು.
ಹಾಂ. ಓಕೆ.
ಸೊ ಯೂಟ್ಯೂಬ್ದು ಒಂದು ಲಕ್ಷ ಆದಮೇಲೆ ಬಂದಿತ್ತು, ಅವಾಗ ಹೆಸರಿದ್ದಿದ್ದು ಇದು
Sonu Srinivas motivational speaker.
Passing one lakh subscribers, ಅವಾಗ ಇದು ಬಂದಿತ್ತು.
ಹಾಂ.
ನಿಮಗೆಲ್ಲ ಗೊತ್ತಿದ್ದಂಗೆ ಅವಾಗ
ಅಂದರೆ ಯೂಟ್ಯೂಬ್ ಮಾಡಿ ಎಷ್ಟು ದಿನಕ್ಕೆ ಬಂತು ಇದು? ಒನ್
ಯೂಟ್ಯೂಬ್ ಶುರು ಮಾಡಿ ಒಂದು ಒಂದು ಎರಡು ವರ್ಷ ಆದಮೇಲೆ ಬಂದಿದ್ದು.
ಒಂದು ಲಕ್ಷ ತಗೊಳ್ಳೋದಕ್ಕೆ? ಓಕೆ.
ಯಾಕಂದರೆ ನೋಡಿ, ನೀವು ಒಂದು ವೇಳೆ ಯಾವುದೋ ಸ್ಟಾರ್ದು ವಿಚಾರವಾಗಿ ಕಂಟೆಂಟ್ ಮಾಡ್ತೀರಾ ಅಂದರೆ ಆ ಸ್ಟಾರ್ ಅಭಿಮಾನಿಗಳು ನೋಡಿ ನಿಮ್ಮನ್ನು ಬೇಗ ಬೆಳೆಸ್ಬಿಡ್ತಾರೆ. ನಾವೇ ಕಂಟೆಂಟ್ ಇಲ್ಲಿ ನಮ್ಮದೇ ಅಂದರೆ ನೀವೇ ಸ್ವಯಂ ಅಲ್ಲಿ ವಿಷಯ ಆಗಿರೋದ್ರಿಂದ ಮತ್ತು ಯಾರಿಗೂ ನಾವು ಅಷ್ಟು ಗೊತ್ತಿರಲ್ಲ.
ಹ್ಮ್ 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 ಹ್ಮ್.
ಹಾಗಾಗಿ ಎರಡು ವರ್ಷ ಬೇಕಾಯ್ತು ನನಗೆ.
ಓಕೆ.
ನಾನು ಎಷ್ಟೋ ಜನ ನೋಡಿ ಒಂದೊಂದು ವರ್ಷಕ್ಕೆ ತೊಗೊಂಡು ಬಿಡ್ತಾರೆ ಅಥವಾ ಆರಾರು ತಿಂಗಳಿಗೆ ತೊಗೊಂಡು ಬಿಡ್ತಾರೆ.
ಹ್ಮ್.
ಇತ್ತೀಚೆಗೆ ನೋಡಿ ಯಾರೋ ಯಾರೋ ಕ್ರಿಶ್ಚಿಯನ್ ರೊನಾಲ್ಡೋ ಅಂತ ಯಾರೋ ಒಂದು ಒಂದೇ ದಿವಸಕ್ಕೆ ಹತ್ತು ಮಿಲಿಯನ್.
ಫುಟ್ಬಾಲ್ ಪ್ಲೇಯರ್. ಅಂದರೆ ಏನು ಗೊತ್ತಾ, ನಾವೊಬ್ಬ ಸೆಲೆಬ್ರಿಟಿ ಆಗಿ ಫಾಲೋವರ್ಸ್ ತಗೊಳ್ಳೋದು ತುಂಬ ಈಸಿ. ನಾವೇನು ಪಬ್ಲಿಕ್ ಫಿಗರ್ ಆಗಿಲ್ದಲ್ಲೇ ನಾವು ಮಾಡೋ ಕಂಟೆಂಟ್ಗಳನ್ನ ಜನ ಇಷ್ಟಪಟ್ಟು ನೋಡ್ತಾರೆ ಅಂದಾಗ ತುಂಬ ಸ್ಟ್ರಗಲ್ ಇದೆ.
ವರ್ಷಾನುಗಟ್ಲೆ ಬೇಕು.
ಖಂಡಿತ ಖಂಡಿತ.
ಇವಾಗ ನನಗೆ ಎಷ್ಟೋ ಜನ
ಅದರಲ್ಲಿ ಎಂಟರ್ಟೈನ್ಮೆಂಟ್ ಇರಲ್ಲ, ಫನ್ ಇರಲ್ಲ, ಆಸೆ ಇರಲ್ಲ, ಏನಿರಲ್ಲ ಅಂದಾಗ ಒಂದು ಸೀರಿಯಸ್ ಕಂಟೆಂಟನ್ನು ಕೇಳ್ತಾರೆ, ಒಂದಿಷ್ಟು ಸಮಯ ಕೊಟ್ಟು ನಮಗೆ ಮೀಸಲಿಟ್ಟು ಅಂತ ಹೇಳಿದಾಗ ಒಂದು ಜೆನ್ಯೂನ್ ಆಡಿಯನ್ಸ್ ಬೇಕು.
ಅಂದ
ರೀಚ್ ಆಗೋದಿದೆಯಲ್ಲ, ತುಂಬ ಕಷ್ಟ ಇದೆ.
ಕಷ್ಟ. ಅದರಲ್ಲೂ ಸ್ಪಿರಿಚುವಾಲಿಟಿ ಬಂದಾಗ ನೀವು ಹೌದು, ಅದು ನಿಮ್ಮ ತಪಶಕ್ತಿ
ಇನ್ನೂ ಕಷ್ಟ ಇದೆ. ಇವಾಗ ಯಾರ ಕತೆ ಕೇಳ್ತಾರೆ? ಏನಾದ್ರೂ ನಿಮ್ ತರ ಹೇಳಕೋದ್ರೆ, ಏ ಇವಂದು ಯಾವಾಗ್ಲೂ ಇದ್ದಿದ್ದೆ ವೇದ ಅಂತ
ಅಂದ್ಕೊಂಡು ಸುಮ್ಮನೆ ಹಾಕ್ತಾರೆ.
ಅದು ರೂಢಿ ಆಗ್ಬಿಟ್ಟಿದೆ ಇವಾಗಿನ ಯೂತ್, ಸಹಜವಾಗಿ ಹೇಳ್ತಾರೆ.
ಹೌದು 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 ಹೌದು. ಸೊ ಹಾಗಿದ್ದಾಗ ಸ್ವಯಂ ನೀವೇ ಅಲ್ಲಿ ಕಂಟೆಂಟ್ ಅಥವಾ ನಿಮ್ಮನ್ನೇ ಜನ ನೋಡಬೇಕು ಅಂದಾಗ ಸೊ ತುಂಬ ಸಮಯ ಬೇಕಾಗುತ್ತೆ. ಎಷ್ಟೋ ಜನ ಯೂಟ್ಯೂಬರ್ಸು ಈಗ ಬರ್ತಾರಲ್ಲ, ಇವಾಗ ನಾವು ತುಂಬ ದೊಡ್ಡವರು ಅಂತ ಹೇಳುತ್ತಿಲ್ಲ, ಬಟ್ ಪೇಷನ್ಸ್ ಇರಲಿಕ್ಕಿಲ್ಲ.
ಹ್ಮ್
ಮಾರನೇ ದಿವಸ ಹಣ ಒಂದು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಹಾಕ್ಕೊಡಿ, ನಮ್ಮ ಚಾನಲ್ನ ಪ್ರಮೋಟ್ ಮಾಡಿ. ನಾವೆಲ್ಲೂ ಹಂಗೆ ಹೋದವರೇ ಅಲ್ಲ, ನಮ್ಗೆ ಯಾರೂ ಗೊತ್ತೂ ಇರಲಿಲ್ಲ.
ಖಂಡಿತ. ಹ್ಮ್ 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 ಹ್ಮ್. ನಮ್ಗೆ ಏನಾದ್ರೂ ಬೇಕು ಅಂತ ಹೇಳಿದ್ರೆ ನಾವೇನೇ ಯಾರಿಗೋ ಕಾಲ್ ಮಾಡಿಕೊಂಡು, ಹೌದಾ, ಏನು ಹೇಗೆ ಹೇಗೆ ಮಾಡ್ತಾ ಇದ್ದೀರಾ, ಏನು ಇದಕ್ಕೆ ಇನ್ನೊಂದು ಏನಾದರೂ ತಗೋಬೇಕು ಅಂದರೆ ಹೇಗೆ ಏನು ಅಂತ ನಾವೇ ಗೂಗಲಲ್ಲಿ ರಿಸರ್ಚ್ ಮಾಡಿಕೊಂಡು, ತೀರಾ ಹತ್ರದವ್ರ ಗೊತ್ತಿದ್ದು ಕೇಳಿಕೊಂಡು, ಅವ್ರು ಯಾವಾಗ ಬಿಡುವಿರ್ತಾರೆ ಅಂತ ಇದು ಮಾಡಿ ನಾವು ಮಾಡಿದ ನಮ್ಮ ಸ್ಟ್ರಗಲ್. ಇವಾಗ ಆ ಥರ ಅಲ್ಲ, ರಾತ್ರೋರಾತ್ರಿ ಒಂದು ರೀತಿಯಾಗಿ ಕ್ಲಿಕ್ ಆಗಬೇಕು ಅಂತ.
ಆಗ್ಬಿಡ್ಬೇಕು. ನನಗೆ ಹೆಂಗಾಯಿತು, ಚಿತ್ತಾರದಲ್ಲಿದ್ದಾಗ ಎಡಿಟರ್ ಒಬ್ಬರಿದ್ದರು, ರಘು ಸರ್ ಅಂತ. ಅವರು ಮಾಡ್ತಾ ಇರಬೇಕಾದ್ರೆ, ಅಂದರೆ ನಾನು ಕಂಟೆಂಟ್ ಮಾಡ್ಕೊ ಸೆಲೆಬ್ರಿಟಿ ಮನೆಗೆ ಹೋಗ್ತಿದ್ದೆ, ಇಂಟರ್ವ್ಯೂ ಮಾಡ್ಕೊಂಡು ತಗೊಂಬರ್ತಿದ್ದೆ, ಮೆಮೊರಿ ತಂದು ಅಲ್ಲಿ ಕೊಡಬೇಕಿತ್ತು ಎಡಿಟಿಂಗ್ ಟೇಬಲ್ ಮೇಕೆ. ಅಲ್ಲೇ ಕೂತ್ಕೊಂಡಿನಿ, ಎಡಿಟಿಂಗ್ ಪ್ರೀಮಿಯರ್ ಪ್ರೋಲಿ ಅವ್ರು ಬಳಸ್ತಿದ್ದು, ಹೆಂಗೆ ಮಾಡ್ತಾರೆ ನೋಡ್ಕೊಳ್ಳಿ ನೀವು.
ಅಬ್ಸರ್ವ್.
ಅದು ಇವತ್ತು ನನ್ನನ್ನು ಕಾಪಾಡಿದೆ.
ಹೌದು, ಯಾವುದೇ ಕ್ಲಾಸ್ಗೆ ಹೋಗಿಲ್ಲ, ಎಡಿಟಿಂಗ್ ಕ್ಲಾಸ್ಗೆಲ್ಲ.
ಹೌದು, ಅವತ್ತು ನಾನು ಸೇರ್ಕೊಂಡಿದ್ದೆ ಎಡಿಟಿಂಗ್ ಅಲ್ಲ, ನಾನು ಸ್ಟಾರ್ಗಳ ಮನೆಗೆ ಹೋಗಿ ಇಂಟರ್ವ್ಯೂ ಮಾಡ್ಕೊಂಬರೋದು. ಬಟ್ ಇರಲಿ ಅಂತ ನೋಡ್ಕೊಂಡಿದ್ದೆ. ಪಾಪ ಅವರು ಅಷ್ಟೇ ಪ್ರೀತಿಯಿಂದ ಕಲಿಸಿದ್ರು ಕೂಡ.
ಹ್ಮ್ ಹ್ಮ್ ಹ್ಮ್.
ಇವತ್ತು ನನಗೆ ಎಡಿಟರ್ ಇಲ್ಲದೆ ಹೋದರೂ ನಾನು ಎಡಿಟಿಂಗ್ ಮಾಡ್ಕೊಳ್ತೀನಿ.
ಓಕೆ.
ಅಂದರೆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದಿಗೂ ವ್ಯರ್ಥವಲ್ಲ ಅನ್ನೋ ಹಾಗೆ, ನೀವು ಸುಮ್ಮನೆ ಯಾವುದು ಯಾವುದೋ ಒಂದು ಗಳಿಗೆಯಲ್ಲಿ ಸುಮ್ಮನೆ ಡ್ರೈವಿಂಗ್ ಕಲ್ತಿರೋಣ ಅಂತ ಕಲಿತು ಏನೋ ಕೆಟ್ಟ ಗಳಿಗೆಯಲ್ಲಿ ಕ್ಯಾಬ್ ಡ್ರೈವಿಂಗ್ ಮಾಡ್ಕೊಂಡು ಜೀವನ ಮಾಡ್ತಿರಲ್ವ, ಯಾವುದೇ ವಿದ್ಯೆಯನ್ನು ಕಲೀಲಿಕ್ಕೆ ಇನ್ನು ಮುಂದೆ ನೋಡಬೇಡಿ.
ಹ್ಮ್.
ಸೊ ಹಂಗೆ ಯೂಟ್ಯೂಬ್ ಇವತ್ತಿಗೆ ಶುರು ಮಾಡಿ ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಆರನೇ ತಾರೀಕೇನೋ ನಾನು ಮೊದಲನೇ ವಿಡಿಯೋ ಹಾಕಿದ್ದೆ.
ಓಕೆ, ನಿಮ್ಮ ಮೊದಲ ವಿಡಿಯೋದ ಬಗ್ಗೆ ಮಾತಾಡೋಣ. ಹಾಂ, ನಿಮ್ಮದು ಫಸ್ಟ್ ಕಾಲು ಯಾರ ಜೊತೆ ಮಾತಾಡಿದ್ದು? ನೀವು ಫಸ್ಟ್ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀರಲ್ಲ?
ಅಂದರೆ ಫಸ್ಟು ಶುರು ಮಾಡಿದ್ದು ಮನಸ್ಸಿನ ಮಾತು ಕಾರ್ಯಕ್ರಮ ಅಂತ.
ಹ್ಮ್
ಈಗಲೂ ಯೂಟ್ಯೂಬಲ್ಲಿ ಮನಸ್ಸಿನ ಮಾತು ಪಾರ್ಟ್ ಒನ್ ಅಂತ ಹೊಡೆದ್ರೆ ಆವಾಗ ನಮಗೆ ಈ ಕಾಪಿರೈಟ್ ಏನು, ಕ್ಲೈಮ್ ಏನು, ಸ್ಟ್ರೈಕ್ ಏನು, ಕೆಲವೊಮ್ಮೆ ಸಿನಿಮಾ ಹಾಡುಗಳನ್ನೇ ಹಾಕ್ಬಿಡ್ತಿದ್ದೆ.
ಹ್ಮ್ ಹ್ಮ್. <laughs> ಓಕೆ. ಹಾಂ.
ಹಿಂಗೂ ನೆನಪೈತೆ, ಒಳಿತು ಮಾಡು ಮನುಷ್ಯ ಅನ್ನೋ ಒಂದು ಹಾಡನ್ನ ಅವ್ರು ಹಾಕ್ಯಾರಲ್ವ, ನಾನು ಹಾಕೋಣ ಅಂತ ಹಾಕಿದೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಸ್ಟ್ರೈಕ್ ಅಂತ ಬಂತು.
ಹ್ಮ್.
ಇದು ಏನಪ್ಪ ಇದು ಅಂತ ಫಸ್ಟ್ ಅದ್ರ ಬಗ್ಗೆ ಸರ್ಚ್ ಮಾಡಿದೆ.
ಓಕೆ.
ಸ್ಟ್ರೈಕ್ ಅಂದರೆ ಏನು, ಕ್ಲೈಮ್ ಅಂದ್ರೇನು, ಸ್ಟ್ರೈಕು ಅಂದರೆ ಭಾಳ ಡೇಂಜರು, ಕೆಲವೊಮ್ಮೆ ಕ್ಲೈಮ್ ಆದರೂ ಏನು ತೊಂದರೆ ಇಲ್ಲ, ರೆವಿನ್ಯೂ ಶೇರಿಂಗ್ ಆದರೂ ಕೆಲವೊಮ್ಮೆ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ಯೂಟ್ಯೂಬ್ ಬಗ್ಗೆ ಆ ಮಟ್ಟಿನ ತಿಳುವಳಿಕೆಯಿಂದ ಶುರು ಮಾಡಿದ್ದೇನಲ್ಲ, ಅದೇನಲ್ಲ, ಆ ಹುಚ್ಚು ಇದ್ದಾಗ ಅದೇ ಸಡನ್ನಾಗಿ ಆ್ಯಂಬುಲೆನ್ಸ್ ಡ್ರೈವರ್ಗೆ ಏನಪ್ಪ ಇಷ್ಟು ನಿಮಿಷಕ್ಕೆ ಹೋಗಬೇಕು ಅಂದರೆ ರೋಡ್ ಚೆನ್ನಾಗಿರೋದು ಯಾವುದಿದೆ ಅಂತ ನೋಡಿದ್ರು ಕೂಡ ಅಂತಿಮವಾಗಿ ಹೋಗೋಕ್ಕಿಂತ ನಿಂತ್ಕೊಂಡ್ರೆ ಗುಂಡಿ ಹಳ್ಳ ಏನೂ ನೋಡಲ್ಲ.
ಹ್ಮ್ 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 ಹ್ಮ್
ಹಂಗೆ ನಾನು ಮಾಡಬೇಕು ಅಂತ ಇದ್ದಿದ್ದರಿಂದ ಆ ಕ್ಲೈಮು ಅಂದರೆ ಏನು, ಅದು ಎಲ್ಲಿ ವೀಡಿಯೋ ಬ್ಲಾಕ್ ಆಗುತ್ತೆ, ಇನ್ನೊಬ್ಬರು ಕಂಟೆಂಟ್ ನಾವು ಹಾಕಬಾರ್ದು, ಏನೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಸೊ ಒಂದಷ್ಟು ಎಡವಟ್ಟುಗಳಾದ ಮೇಲೆ ಸರಿ ಒಂದು ತಿಳುವಳಿಕೆ ಬಂದ ಮೇಲೆ ಶುರು ಮಾಡಿದೆ, ಎಪಿಸೋಡ್ ಒನ್ ಎಪಿಸೋಡ್ ಟು ಅಂತ.
ಹ್ಮ್. ಹ್ಮ್ ಹ್ಮ್.
ಮನಸ್ಸಿನ ಮಾತು. ಅವಾಗೆಲ್ಲ ಕಂಪ್ಯೂಟ್ರು ಅಂತ ಇರಲಿಲ್ಲ, ಮೈಕು ಅಂತ ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಮ್ ಹ್ಮ್.
ಸೊ ಆವಾಗ ಚಿತ್ತಾರ ಮಾಡ್ತಿದ್ನಲ್ಲ, ಅವರಿಲ್ದಾಗ ಅಲ್ಲಿನ ಮೈಕ್ಗಳಲ್ಲಿ ಮೊದಲು ರೆಕಾರ್ಡ್ ಮಾಡ್ಕೊಂಬಿಡ್ತಿದ್ದೆ.
ಹ್ಮ್.
ಪಟ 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 ಪಟ್ನೆ ಒಂದು ಒಂದು ಐದು ನಿಮಿಷದ ಧ್ವನಿ ಮಾತ್ರ.
ಹ್ಮ್. ಹ್ಮ್.
ಅದಿಲ್ದಾಗ ಅಲ್ಲಿ ಮಾಡಿಕೊಂಡು ಮನೆಗೆ ಬಂದು ಅದನ್ನು ರೆಕಾರ್ಡಿಂಗ್ ಮಾಡ್ಕೊಂಬಿಡೀನಿ. ಬಟ್ ಇನ್ನು ನಾರ್ಮಲಿ ನ್ಯೂಸ್ ಚಾನಲಾಗ ಒಂದು ನಿಯಮ ಇದೆ, ಒಂದು ಕಡೆ ಕೆಲಸ ಮಾಡ್ತಾ ನಿಮ್ಮದು ಅಂತ ಏನು ಇದು ಮಾಡ್ಕೊಳಂಗಿಲ್ಲ ಅಂತ.
ಹ್ಮ್ ಹ್ಮ್. ಹ್ಮ್. ಖಂಡಿತ. ಹ್ಮ್ ಹ್ಮ್.
ನಮಗದು ಗೊತ್ತಿರಲಿಲ್ಲ. ಸೊ ನಾನು ಅದಕ್ಕೆ ಕ್ಷಮೆ ಕೂಡ ಕೇಳಿದೆ.
ಹ್ಮ್. ಹ್ಮ್.
ಇವನ್ ನಾನು ಅವ್ರದ್ದು ಅಂತ ವೀಡಿಯೋ ಏನು ಬಳಸ್ಕೊಳ್ತಿರ್ಲಿಲ್ಲ, ಆ ಮೈಕ್ ತಗೊಂಡು ನನ್ನದೇ ಒಂದು ಕಥೆನ ವಾಯ್ಸ್ ಓವರ್ ಮಾಡ್ಕೊಂಡು ಮಡಿಕೊಂಬಿಟ್ಟಿರ್ತಿದ್ದೆ.
ಹ್ಮ್. Okay okay.
ಮನೆಗೆ ಬಂದಾಗ ಅದನ್ನು ಎಡಿಟಿಂಗ್ ಮಾಡ್ಕೊಳ್ತಿದ್ದೆ, ಅದನ್ನ ಹಾಕ್ತಾಯಿದ್ದೆ.
ಹ್ಮ್ ಹ್ಮ್. ಹ್ಮ್.
ನಿಮಿಷ ನಿಮಿಷಕ್ಕೂ ವ್ಯೂಸ್ ಎಷ್ಟು ಬಂದು. ಅವಾಗ ಇನ್ಸ್ಟಾಗ್ರಾಮು ಫೇಸ್ಬುಕ್ ಏನೂ ಇಲ್ಲ ನಂದು.
ಹ್ಮ್ ಹ್ಮ್ ಹ್ಮ್.
ಫೇಸ್ಬುಕ್ ಏನಕ್ಕೆ ಮಾಡಿಕೊಂಡಿದ್ದೆ ಅಂದರೆ, ಯಾವ್ದಾದ್ರು ಇಂಟರ್ವ್ಯೂಗೆ ಹೋದರೆ ನಾನು ಇಂಥವ್ರ ಜೊತೆ ಇಂಟರ್ವ್ಯೂ ಮಾಡಿದ್ದೀನಿ, ಇಂಟರ್ವ್ಯೂಗೆ ಹಾಕೋಕ್ಕೆ ಇದಕ್ಕೆ ಫೋಟೋ ಹಾಕಲಿಕ್ಕೆ ಫೇಸ್ಬುಕ್ ಮಾಡಿಕೊಂಡು.
ಫೋಟೋ ಹಾಕೋದಕ್ಕೆ. <laughs> ಹಾಂ ಹಾಂ.
ಇನ್ನು ಯೂಟ್ಯೂಬ್ ಮಾತ್ರ ಹಂಗೆ ವಾರಕ್ಕೊಂದು ಎರಡು ಹಾಕ್ತಿದ್ದೆ, ಬರೀ ವಾಯ್ಸಲ್ಲಷ್ಟೇ.
ಹ್ಮ್.
ಆನಂತರ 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 ಎಲ್ಲ ಹಂಗೆ ಡಿ ಬೀಟ್ಸ್ದು ಒಂಚೂರು ಇಲ್ಲಿ ಅಲ್ಲಿ ಸಿಗುತ್ತಲ್ಲ ಅಂತ ಇಲ್ಲಿ ಕೆಲಸ ಬಿಟ್ಟು ಡಿ ಬೀಟ್ಸ್ಗೆ ಹೋದೆ.
ಹ್ಮ್.
ಅಲ್ಲೂ ಲಾಕ್ಡೌನ್ ಬಂದು ಅಲ್ಲೂ ಹೊಂಟೋಯ್ತು.
ಹ್ಮ್ ಹ್ಮ್.
ಸೊ ಆಗ ಅಲ್ಲೂ ಒಂದಷ್ಟು ದಿನ ಬರೀ ಮೊಬೈಲಲ್ಲೇ ಮಾಡಿದೆ. ಬಟ್ ಫಸ್ಟ್ ಬಂದಾಗ ಒಂದು ಒಬ್ಬರು ಯಾರೋ ಸಿಕ್ಕಿದ್ರು.
ಹ್ಮ್.
ಅವರು ಒಂದು ಒಳ್ಳೆ ರೀತಿ ವರ ಕೂಡ ಹೌದು, ಶಾಪ ಕೂಡ ಹೌದು.
<chuckles> ಇದೇನು ಈ ಥರ ಹೇಳ್ತಾ ಇದ್ದೀರಾ?
ಅದೇ ನಿಮಗೆ ಅವಾಗ ನೀವು ಫೋನ್ ಮಾಡಿದ ಕಾಲದಲ್ಲಿ ನಾನು ಲೈವ್ ಮಾಡ್ತಿದ್ದೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಲೈವ್ ಕಾನ್ಸೆಪ್ಟ್ ಹೇಗೆ ಬಂದಿದ್ದು ನಿಮಗೆ?
ಅಂದರೆ ನನಗೆ ಗೊತ್ತಾಯಿತು, ಅಲ್ಲಿ ನಂಬರ್ ಹಾಕ್ತಿದ್ನಲ್ಲ, ಅಯ್ಯೋ ನಮ್ಮದು ಒಂದು ದುಃಖ ಇದೆ, ನಾವು ಹಂಚ್ಕೊಳ್ಬೇಕು ಅಂತ ಒಂದು ಫೋನ್ಗಳು ಬರೋಕ್ಕೆ ಶುರುವಾದವು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದೇನು ಹೀಗಾಯ್ತು, ನಾನು ಅಂದ್ಕೊಂಡಿದ್ದೇನು, ಯಾವುದೋ ಒಂದು ಕಥೆನ ವಾಯ್ಸ್ ಓವರ್ ಮಾಡ್ಕೊಳ್ತಾ ಹೋಗೋಣ, ಹೆಂಗೋ ನಡೀತತೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಿಂದ ನಾಲ್ಕು ಕಾಸು ಬರ್ಬೋದೇನೋ ಅಂತ.
ಓಕೆ.
ಜನಕ್ಕೆ ಒಳ್ಳೇದು ಹೇಳೋದು ಒಂದು, ಈ ಕಡೆ ಆಗಬೇಕಲ್ಲ ಅಲ್ವಾ.
ಸಂಪಾದನೆನೂ ಬೇಕಲ್ಲ. ಹ್ಮ್ ಹ್ಮ್.
ಬಟ್ ನಾನು ಅಂದ್ಕೊಂಡಿದ್ದು ಬೇರೆ, ಇಲ್ಲಿ ಜನಗಳು ಫೋನ್ ಬರ್ಲಿಕ್ಕೆ ಶುರುವಾದವು, ಇದೇನಾದರೂ ಬೇರೆ ಮಾಡ್ಬೋದು,
ಹ್ಮ್ ಹ್ಮ್. ಅಂದ್ರೆ ಲೈವ್ ಮಾಡಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ಇನ್ನೂ ತಲೆಯಲ್ಲೇ ಇರಲಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ, ಕಾಲ್ಗಳು ಬರೋಕ್ಕೆ ಶುರುವಾದವು.
ಇರಲಿಲ್ಲ. ಹಾಂ ಹಾಂ.
ಏನು ಮಾಡೋದು ಅಂತ ಫಸ್ಟು ವಾಯ್ಸ್ ರೆಕಾರ್ಡ್ ಮಾಡಿ ಯಾವುದೋ ಕತೆ ಹಾಕ್ತಿದ್ದೆ.
ಹ್ಮ್.
ನೆಕ್ಸ್ಟು ಅವ್ರ ಹತ್ರ ಮಾತಾಡಿ ರೆಕಾರ್ಡ್ ಮಾಡ್ಕೊಳ್ತಿದ್ದೆ, ಅವ್ರ ಒಪ್ಪಿಗೆ ತಗೊಂಡೇ ಮಾಡ್ತಿದ್ದೆ, ಅವ್ರ ಹೆಸರು ಊರು ಏನೂ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಂಗೆ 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 ವಾರಕ್ಕೊಂದೊಂದು ಅವ್ರವ್ರ ಸ್ಟೋರಿ ಹಾಕ್ಕೊಳ್ತಾ ಬಂದೆ.
ಹ್ಮ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದ್ವೆ ಆಯ್ತು. ನನ್ ಇಷ್ಟನೇ ಇರ್ಲಿಲ್ಲ ಅದು.
ಅಂದರೆ ಅವಾಗೇನು ಕ್ಲಾರಿಟಿನೇ ಇಲ್ಲ, ಅದೇನು ಮೈಕ್ ಅಲ್ವಲ್ಲ.
ಎಲ್ಲಿ ಸ್ಟುಡಿಯೋ ಮಾಡ್ಕೊಂಡಿದ್ದು? ಯಾಕೆಂದ್ರೆ ಬ್ಯಾಕ್ಗ್ರೌಂಡ್ ಎಲ್ಲ ಗ್ರೀನ್ ಎಲ್ಲ ಮಾಡ್ಕೊಂಡಿದ್ರಲ್ಲ.
ಲಾಕ್ಡೌನ್ ಇದ್ದ ಟೈಮಲ್ಲಿ ಶುರುವಾಯಿತು ಈ ಕತೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಇನ್ನೊಬ್ಬರು ಸ್ಟೋರಿಯನ್ನು ಮಾತಾಡಿ ರೆಕಾರ್ಡ್ ಮಾಡಿ, ಆ ಹೇಳೊಂದು ಕ್ಲಾರಿಟಿ ಇಲ್ಲ, ಈ ಕಡೆ ಮಾತಾಡೋ ನಂದು ಕ್ಲಾರಿಟಿ ಇಲ್ಲ, ಆದರೂ ಅದೊಂದು ಹುಚ್ಚುತನ.
ಹಾಂ ಹಾಂ. ಹ್ಮ್ ಹ್ಮ್.
ಸೊ ಆಯಿತು. ಬಟ್ ಇಲ್ಲಿಗೆ ಬಂದಾಗ ಅಷ್ಟೊತ್ತಿಗೆ ಸರಿನಪ್ಪ ಲಾಕ್ಡೌನ್ ಎಲ್ಲ ಮುಗೀತಲ್ಲ, ಮತ್ತೀಗ ಯಾವ ನ್ಯೂಸ್ ಚಾನಲ್ ಹೋಗಿ ಕೇಳಲಿ ಅಂತ ಕಾಯ್ತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಏನೋ ಒಂದು ಭಗವಂತನ ದಯೆ, ಇಲ್ಲಪ್ಪ ಈಗ ಯಾವುದಕ್ಕೂ ಹೋಗೋದು ಬೇಡ.
ಹ್ಮ್. ಅಷ್ಟೊತ್ತಿಗೆ ಯೂಟ್ಯೂಬು.
ಅಷ್ಟೊತ್ತಿಗೆ ಒಂದು ಹತ್ತು ಸಬ್ಸ್ಕ್ರೈಬರ್ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದು.
My god.
ಯೂಟ್ಯೂಬಲ್ಲಿ.
ಓಕೆ.
ಓಕೆ, ಇಲ್ಲೇನೋ ಮಾಡೋಣ ಅಂದ್ಕೊಂಡು, ಅವಾಗೇನಂದರೆ ಅಮ್ಮ ದುಡಿತಾಯಿದ್ರು, ಹೆಂಗೋ ಬಾಡಿಗೆ ಕಟ್ಕೊಳ್ತಾಯಿದ್ರು.
ಹ್ಮ್. ಹ್ಮ್.
ತೀರಾ ಏನು ಅಕ್ಕ ತಂಗಿದಿರು ಮದುವೆ ಮಾಡಬೇಕು ಅಂತ ಏನು ಇರಲಿಲ್ವಲ್ಲ, ತಡಿಯಪ್ಪ ನಾನೇನೋ ಮಾಡೋಣ ಅನ್ನೋ ಭಾವನೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಆವಾಗ ಅದು ಏನು ಅನ್ನಿಸ್ತು ಏನೋ, ಆ ಟೈಮಲ್ಲಿ ತುಂಬ ಓದ್ಲಿಕ್ಕೆ ಶುರು ಮಾಡಿದೆ.
ಹ್ಮ್.
ಗೊತ್ತಿತ್ತು ನನಗೆ, ಅಂದರೆ ಎಲ್ಲ ಥರ ಕಂಟೆಂಟ್ ಅಲ್ಲ ಇದು, ನನಗೇನೋ ಗೊತ್ತಿದ್ದರೆ ನಾನೇನೋ ಹೇಳ್ಬೋದು.
ಖಂಡಿತ. ಹ್ಮ್ ಹ್ಮ್.
ಒಂದು ಭಾಳ ಚಿಕ್ಕಂದ್ರಿಂದಲೂ ಅಂದರೆ ಪಠ್ಯೇತರ, ಪಠ್ಯ ಪುಸ್ತಕದಲ್ಲಿ ಇರೋ ಪಾಠಗಳು ನನಗೆ ಅರ್ಥವಾಗದೇ ಇದ್ದರು ಪಠ್ಯೇತರ ಏನು ವಿಚಾರಗಳಿದ್ದಾವೆ, ವಿವೇಕವಾಣಿ ಇರ್ಬೋದು, ಮೋಟಿವೇಶ್ನಲ್ ಕಥೆಗಳು ತುಂಬ ಸ್ಮರಣೆಯಲ್ಲಿರೋವು ನನಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವನ್ನೆಲ್ಲ ಮಾಡ್ಕೊಂಡು ಬಂದಿದ್ದೆ. ಸೊ ನಿಮಗೆ ಒಂದು ಅಕ್ಷರ ಜ್ಞಾನ, ವಿಷಯ ಜ್ಞಾನ, ಲೋಕಜ್ಞಾನ ಇದ್ದರೆ ಬಂದಿರೋರ್ಗೂ ನೀವು ಧೈರ್ಯ ಹೇಳ್ಬೋದು.
ಹ್ಮ್ ಹ್ಮ್.
ನಿಮಗೇನು ಗೊತ್ತಿಲ್ಲ, ಬ್ಯಾ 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 ಅಂದರೆ ಯಪ್ಪ ಮಡ್ಗಪ್ಪ ಫೋನ ಅಂತ ಅವನೇ ಹೇಳ್ಬಿಡ್ತ
<laughs> ಖಂಡಿತ.
ಅಲ್ವಾ? ಹಂಗೆ ನಿಮಗೊಂದು ಜ್ಞಾನ ಬೇಕಲ್ವಾ?
ಹ್ಮ್.
ಯಾವುದೇ ಆದರೂ ಅಷ್ಟೇ, ನಾನು ಹೇಳೋದು, ನೀವು ಅಖಾಡಕ್ಕೆ ಇಳಿಯೋಕ್ಕಿಂತ ಮುಂಚೆ ತುಂಬ ತಯಾರಿ ಮಾಡ್ಕೊಳ್ಳಿ.
ಹ್ಮ್ ಹ್ಮ್.
ಕೆಲವೊಮ್ಮೆ ತಯಾರಿ ಮಿನಿಮಮ್ ಮಾಡ್ಕೊಳ್ಳಿ, ಮತ್ತು ಹೋಗ್ತಾ ಹೋಗ್ತಾ ನೀವು ಕಲಿತೀರಾ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಿನಿಮಮ್ ಮಾಡ್ಕೊಳ್ದಂಗೆ ನಾನು ಹೋಗ್ತಾನೆ ಕಲಿತೀನಿ ಅಂದ್ರೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗೆ ಸರಿ ನಾನು ಒಂದು ಆಫೀಸ್ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಬಿ ಟಿ ವಿಗೆ ಒಮ್ಮೆ ಇಂಟರ್ವ್ಯೂಗೆ ಹೋಗಿದ್ದೆ.
ಹ್ಮ್.
ಅಲ್ಲೊಬ್ಬರು ವ್ಯಕ್ತಿ ಸಿಕ್ಕಿದ್ರು.
ಹ್ಮ್.
ಆಯ್ತಪ್ಪ, ನಾನು ನಿನಗೆ ನಮ್ಮ ಮನೇಲಿ ಜಾಗ ಕೊಡ್ತೀನಿ ಅಂದರೆ ವಿದ್ ಅಲ್ಲಿ ತಿಂಡ್ಲು ವಿದ್ಯಾರಣ್ಯಪುರ, ನೀವು ಫೋನ್ ಮಾಡಿದ ಸಮಯದಲ್ಲಿ ಏನು ಮಾಡ್ತಿದ್ದಲ್ಲ ಅದು ಅಲ್ಲಿ, ಇಲ್ಲಿಂದ ಹೋಗಿ ನೀವು ಬೈಕ್ ಬೈಕಲ್ಲಿ ಅಂದರೆ ಯಶವಂತ ಫಸ್ಟು ಸುಮ್ಮನಹಳ್ಳಿಗೆ ಹೋಗ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್.
ಸುಮ್ಮನಹಳ್ಳಿಯಿಂದ ರಾಜ್ಕುಮಾರ್ ರಸ್ತೆ, ಅಲ್ಲಿ ಹಂಗೆ ತುಂಬ ದೂರ, ಯಶವಂತಪುರದಿಂದ ಇನ್ನೂ ಮುಂದೆ
ಹ್ಮ್ ಹ್ಮ್.
ಅಲ್ಲಿ ಹೋಗಿ ಒಂದು ಅವರೇನು ಅವ್ರದ್ದೊಂದು ದೊಡ್ಡ ಮನೆ, ಪಾಪ ಶ್ರೀಮಂತರು.
ಹ್ಮ್. ಅವರು ನಿಮ್ಮ ವೀವರ್ಸ್.
ಇಲ್ಲ, ಅವರು ಕೂಡ ಹಿಂಗೆ ಕೆಲಸ ಕೇಳ್ಕೊಂಡು ಹೋಗಿದ್ದೆ. ಒಂದು ಅಣ್ಣ ಹಿಂಗೆ ಪರಿಚಯ ಯಾರ ಕಡೆಯಿಂದಲೋ, ಏನೋ ಮಾಡ್ತಿದೀಯಪ್ಪ ಬಾರಪ್ಪ ನಮ್ಮಲ್ಲೇ ಜಾಗ ಕೊಡ್ತೀನಿ.
ಓಕೆ. ಹ್ಮ್ ಹ್ಮ್.
ಅವ್ರೇನಂದರು, ಈಗ ಅವರೊಂದು ಮನೆ ಕಟ್ಟಲಿಕ್ಕೆ ಬಂದವರು ಒಂದು ಮನೆ ಕಟ್ಕೊಂಡಿರ್ತಾರೆ ಚಿಕ್ಕದಾಗಿ, ಅವರಿರ್ಲಿಕ್ಕೋ ಅಥವಾ ಒಂದೇನೋ ಒಂದು ಚಿಕ್ಕ ಮನೆ, ಆ ಆಫೀಸ್ ಕೊಟ್ಟರು.
ಹ್ಮ್.
ಎಲ್ಲ ಮಾಡಿ ನಾನು ಮಾಡ್ಕೊಳ್ತಿದ್ದೆ. ಅವರು ಕೂಡ ಚೆನ್ನಾಗಿ ನಡ್ಸ್ಕೊಳ್ತಿದ್ರು. ಕ್ಯಾಮ್ರಾ ತಗೊಂಡೆ, ಸಿಸ್ಟಮ್ ತಗೊಂಡೆ.
ಅಲ್ಲಿ ಅಲ್ಲೇನೆ.
ಅಲ್ಲಿ ಅಲ್ಲಿ ಗ್ರೀನ್ದು ಗ್ರೀನ್ದು ನೀವು ಹಿಂದ್ಗಡೆ ನೋಡಿದ್ರಲ್ಲ, ಹೌದು, ಒಂದು ನಾಮಕರಣಕ್ಕೆ ಹೋಗಿದ್ದೆ, ಕರೆದಿದ್ರು.
ಓಕೆ. ಹ್ಮ್. ಲೈವ್ ಪ್ರೋಗ್ರಾಮ್ದು. ಹ್ಮ್.
ಹಿಂಗೆ ನೋಡ್ತಾ ಇದ್ದೆ, ಆ ಮಗುವಿಗೆ ಅವರು ಒಂದು ಗ್ರೀನ್ ತಂದು ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್.
ಸರ್ ಇದು ಮುಗ್ದಾದ್ಮೇಲೆ ಏನು ಮಾಡ್ತೀರಾ ಅದನ್ನ ಅಂದೆ.
ಹ್ಮ್.
ಏನಿಲ್ಲ ಎಸಿತೀವಿ ಇನ್ನು. ಸರ್ ನಂಗೆ ಕೊಡಿ ಸರ್ ನಂಗೆ, ಅದನ್ನು ತಗೊಂಬಂದು ಹಿಂದಕ್ಕೆ ಇಟ್ಕೊಂಡಿದ್ದೆ.
ಓ.
ಅದನ್ನು ತಗೊಂಡೆ.
ಹಾ.
ಅದು ಲೈಟು ಹಂಗೆ ನಮ್ಮ ಮನೇಲಿ ಈಗ ಲಕ್ಷ್ಮೀ ಪೂಜೆ ಮಾಡ್ದಂಗೆ ಮೇಲೆ ಬಿಡ್ತಾರಲ್ಲ ಅಂತ ತಲೇಲಿತ್ತು.
ಹ್ಮ್ ಹ್ಮ್.
ಅದು ಕೂಡ ಯಾವುದೋ ಪ್ರೋಗ್ರಾಮ್ಗೆ ಹೋಗಿದ್ದೆ, ಆ ಲೈಟ್ ಏನು ಮಾಡ್ತೀರಿ ಬೇಕಾ ಸೋನು ಅಂದರು. ಹೌದು ಸರ್ ಬೇಕು ಅಂತ ಅದನ್ನು ಹಂಗೆ ತಗೊಂಬಂದು ಹಾಕಿದ್ದೆ.
ಓಕೆ. ಹಾ.
ಈಗ ಅದು ಇವತ್ತಿಗೆ ತುಂಬ ಚೀಪ್ ಅನ್ಸ್ಬೋದು ಬಹುಶಃ ಕೇಳಿಸ್ಕೊಳ್ಳೋರು, ಇದೇನಪ್ಪ ಒಂದು ದುಡ್ಡು ಕೊಟ್ಟು ತಾಂಡಿಲ್ಲ ಇವನು
ಅಂದ್ರೆ ಅವಾಗ ಹಂಗಿತ್ತು, ತಗೊಳೋದಕ್ಕೆ ದುಡ್ಡು ಬೇಕಲ್ಲ.
ಇತ್ತು, ದುಡ್ಡು ಬೇಕು ಮತ್ತು ಹೆಂಗೆ ಚೆನ್ನಾಗಿ ಕಾಣಬೇಕಷ್ಟೇ.
ಅಷ್ಟೇ.
ಲೈಟ್ನು ಒಂದು ಕಡೆ, ಈ ನಾಮಕರಣಕ್ಕೆ ಹೋಗಿದ್ದೆ, ಅದನ್ನೂ ದೆಬ್ಕೊಂಬಂದೆ, ದೆಬ್ಕೊಂಡೇ ಬಂದಿರಲಿಲ್ಲ, ಕೇಳೇ ಬಂದಿದ್ದೆ.
ಕೇಳೇ ತಂದಿದ್ದು. ಓಕೆ.
ಹಂಗೆ ನಡೀತಾ ಇತ್ತು. ಒಂದು ಸತಿ ಏನಾಯಿತು, ಏನೋ ನನಗೊಂಚೂರು ಕಾಯಿಲೆ ಬಂದ್ಬಿಡ್ತು.
ಹ್ಮ್. ಅಲ್ಲ, ಸಿಸ್ಟಮ್ಗೆಲ್ಲ ಇನ್ವೆಸ್ಟ್ ಮಾಡಿದ್ರಲ್ಲ, ಎಷ್ಟಾಯ್ತು?
ಒಂದೂವರೆ ಲಕ್ಷ ಸಿಸ್ಟಮ್ದು ನಲವತ್ತು ಐವತ್ತು ಸಾವಿರ, Camera Panasonic hundred seconds ಎಪ್ಪತ್ತೇಳು ಸಾವಿರ.
ಹ್ಮ್. okay okay lens ಯಾವ್ದು ತಗೊಂಡ್ರಿ?
ಅವ್ರು ಏನು ಕೊಟ್ಟಿದ್ರು ಅದೇ ಲೆನ್ಸು, ಎಕ್ಸ್ಟ್ರಾ ಗಿಕ್ಸ್ಟ್ರಾ ಏನಿಲ್ಲ.
ಓಕೆ. ಹ್ಮ್.
ಅದು ಮಾ ಅಷ್ಟೇ.
ಇನ್ಬಿಲ್ಟ್ ಏನು ಬಂದಿರುತ್ತೆ ಅದೇ ಲೆನ್ಸ್. ಓಕೆ.
ಅವಾಗ ಏನು
ಅದೇ ಎಪ್ಪತ್ತು ಸಾವಿರ ಅದು ದೊಡ್ಡ ಇನ್ವೆಸ್ಟ್ಮೆಂಟ್ ತಾನೆ ಆ ಟೈಮಲ್ಲಿ.
ಅಯ್ಯೋ ಹೌದು, ನಮ್ಮವ್ವ ಕೊಟ್ಟಿದ್ದರು, ಎಲ್ಲ ಮಾಡಿದ್ದೆ.
ಅಯ್ಯೋ, ನಿಮ್ಮ ಹುಚ್ಚುತನಕ್ಕೆ ನಿಮ್ಮಮ್ಮ ಓಕೆ ಅಂತ ಹೇಳಿದ್ರಾ ಆ ಟೈಮಲ್ಲಿ, ಆ ಸಂದರ್ಭದಲ್ಲಿ?
ಏನಾಗ್ಬಿಡ್ತು, ಅದು ಸ್ವಲ್ಪ ಏನೋ ಬರ್ತಿತ್ತು, ಒಂದು ಹದಿನೈದು ಆದರೂ ಬರ್ತಿತ್ತು.
ಹ್ಮ್ ಹ್ಮ್.
ಏನೋ ಬರ್ತಿದೆ ಅಂದರೆ ಮನೆಯವ್ರಿಗೂ ಒಂದು ನೆಮ್ಮದಿ ಆಗಿತ್ತು ಆಗಿತ್ತು.
ಓ, ಮಾನಿಟೈಸೇಷನ್ ಆಯಿತು. ಓಕೆ
ಮಾನಿಟೈಸೇಷನ್ ನಾನು ಚಿತ್ತಾರದಲ್ಲಿದ್ದಾಗಲೇ ಆಗಿತ್ತು.
ಓಕೆ. ಹಾಂ ಹಾಂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.